ಮಂಗಳೂರಿನ ಹೆಮ್ಮೆಯ ಸುಪುತ್ರ, ಕಾರ್ಮಿಕರ ಮುಖಂಡ, ಬಡವರ ದೀನದಲಿತರ ಉದ್ಧಾರಕ ದಿವಂಗತ ಜಾರ್ಜ್ ಫೆರ್ನಾಂಡಿಸ್ ರವರ ಸರ್ಕಿಟ್ ಹೌಸ್ನಿಂದ ವಿಜಯ್ ಸರ್ಕಲ್ ತನಕ ಆ ರಸ್ತೆಗೆ ಅವರ ಹೆಸರನ್ನು ನಾಮಕರಣ ಮಾಡಬೇಕೆಂಬಂತಹ ನಿಟ್ಟಿನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ನಿರ್ಧಾರ ಮಾಡಿ ಅದನ್ನು ಸರಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿ ಸರಕಾರದಿಂದ ಸುಮಾರು ಒಂದೂವರೆ ತಿಂಗಳ ಹಿಂದೆಯೇ ನಮಗೆ ಆ ರಸ್ತೆಗೆ ಸರ್ಕಿಟ್ ಹೌಸ್ನಿಂದ ವಿಜಯ್ ಸರ್ಕಲ್ ತನಕದ ರಸ್ತೆಗೆ ಜಾರ್ಜ್ ಫೆರ್ನಾಂಡಿಸ್ ರಸ್ತೆ ಎಂಬ ಹೆಸರನ್ನು ಇಡಬೇಕೆಂಬುದಾಗಿ ಈಗಾಗಲೇ ಡೈರೆಕ್ಷನ್ ಬಂದಿದೆ. ಈ ನಿಟ್ಟಿನಲ್ಲಿ ನಾಳ್ದು ಶನಿವಾರ ಆರನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಜಾರ್ಜ್ ಫೆರ್ನಾಂಡಿಸ್ ರಸ್ತೆ ಎಂಬುದಾಗಿ ನಾಮಕರಣ ಮಾಡಿ ಅದನ್ನು ಉದ್ಘಾಟನೆ ಮಾಡುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿರತಕ್ಕಂತಹ ದಿನೇಶ್ ಗುಂಡೂರಾವ್ರವರಿಗೆ ಅವರನ್ನು ಆಮಂತ್ರಿಸಿದ್ದೇವೆ. ಹಾಗೆಯೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನೂತನ ಸಂಸದರಾಗಿರತಕ್ಕಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟರನ್ನು ಕೂಡ ಆಮಂತ್ರಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಗಳೂರು ನಗರ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರತಕ್ಕಂತಹ ಡಿ ವೇದವ್ಯಾಸ್ ಕಾಮತ್ರವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆಯೇ ಅವತ್ತು ಆ ರಸ್ತೆ ಉದ್ಘಾಟನೆ ಆದ ನಂತರ ನಮ್ಮ ವಿಜಯ್ ಚರ್ಚಿನ ಬಳಿಯಲ್ಲಿರತಕ್ಕಂತಹ ಆ ಒಂದು ಸಭಾಂಗಣದಲ್ಲಿ ಆ ಚರ್ಚಿನ ಫಾದರ್ ಆಗಿರತಕ್ಕಂಥ ಸಲ್ಡಾನರವರಿಂದ ಉಮ ಉಪನ್ಯಾಸ ಕೂಡ ಆ ಸಂದರ್ಭದಲ್ಲಿ ಇದೆ. ಅದರ ಜೊತೆಗೆ ಜಾರ್ಜ್ ಫೆರ್ನಾಂಡಿಸ್ ರವರ ತಮ್ಮರಾಗಿರ ತಮ್ಮ ಆಗಿರತಕ್ಕಂತಹ ಮೈಕಲ್ ಫೆರ್ನಾಂಡಿಸ್ ರವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಹಾಗೆಯೇ ಅದರ ಜೊತೆಗೆ ಮಂಗಳೂರು ನಗರ ಉತ್ತರದ ಜನಪ್ರಿಯ ಶಾಸಕರಾಗಿರತಕ್ಕಂತಹ ಭರತ್ ಶೆಟ್ಟಿ ಅವರು, ಹಾಗೆಯೇ ವಿಧಾನ ಪರಿಷತ್ತಿನ ಸದಸ್ಯರಾಗಿರತಕ್ಕಂತಹ ಮಂಜುನಾಥ ಭಂಡಾರಿಯವರು, ವಿಧಾನ ಪರಿಷತ್ತಿನ ಇನ್ನೊಬ್ಬರು ಸದಸ್ಯರಾಗಿರತಕ್ಕಂಥ ಐವಾನ್ ಡಿಸೋಜರ್ ಅವರು, ಹಾಗೆಯೇ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಉಪ ಮಹಾಪೌರರಾಗಿರತಕ್ಕಂಥ ಸುನೀತಾ, ಹಾಗೆ ನಮ್ಮ ನಾಲ್ಕು ಜನ ಚೇರ್ಮನ್, ಅದರ ಜೊತೆಗೆ ಮಂಗಳೂರು ಮಹಾನಗರ ಪಾಲಿಕೆಯ ಸಚೇತಕರು, ಪ್ರತಿಪಕ್ಷದ ನಾಯಕರು, ಹಾಗೆಯೇ ಮಾಜಿ ಮಹಾಪೌರರು, ಸ್ಥಳೀಯ ಮಹಾನಗರ ಪಾಲಿಕೆಯ ಸದಸ್ಯರಾಗಿರತಕ್ಕಂಥ ಲ್ಯಾನ್ಸ್ ಲ್ಯಾನ್ಸಿಲಾಟ್ ಪಿಂಟೋ ಹಾಗೂ ಶಕೀಲಾ ಕಾವರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು, ಇವತ್ತು ಈ ಒಂದು.